ಸೋಜುಗಾದ ಸೂಜು ಮಲ್ಲಿಗೆ ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿನ್ನ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ.
ಹಲೋ ನನ್ನ ಗುರುಗಳೇ, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದು ನನ್ನ ಮೊದಲನೇ ಯುಟ್ಯೂಬ್ ವಿಡಿಯೋ. ಎಲ್ಲ ನಂಗೆ ಪ್ರೋತ್ಸಾಹ ಕೊಡ್ತೀರಾ ಅಂತ ಅನ್ಕೋತಿದ್ದೀನಿ. ಹೂ ಕಟ್ಟೋದು ಹೇಗೆ ಅಂತ ಗೊತ್ತಾಗಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಯಾವ ಥರ ಕಟ್ಟೋದು ಅಂತ ಹೇಳ್ಕೊಡ್ತೀನಿ. ಸೂಜಿ ಮಲ್ಲಿಗೆ ಹೂವು, ಕನಕಾಂಬ್ರ ಹೂವು, ಸೇವಂತಿಗೆ ಹೂವು, ಗುಲಾಬಿ ಹೂವು, ಎಲ್ಲ ಥರದ ಹೂವು ಕಟ್ಟೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಏನಾದರೂ ನಾನು ಮಾತಾಡೋದು ತಪ್ಪಾಗಿದ್ದರೆ ಪ್ಲೀಸ್ ದಯಮಾಡಿ ಕ್ಷಮೆ ಇರಲಿ. ಇದು ನನ್ನ ಫಸ್ಟ್ ವಿಡಿಯೋ, ಅದಕ್ಕೆ ವಾಯ್ಸ್ ಓವರ್ ಹೇಗೆ ಕೊಡೋದಂತ ಗೊತ್ತಾಗ್ತಿಲ್ಲ. ನನ್ನ ಹೆಸರು ಸುಮಾ ಅಂತ. ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ, Naanu Nanna kanasu ಅಂತ. ಎಲ್ಲ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಾನು ಸಾಂಗ್ ಹೇಳಿದ್ದೀನಿ, ಅದು ಯಾವ ಥರ ಐತೆ ಅಂತ ಕಮೆಂಟ್ ಮಾಡಿ. ಮಶ್ರೂಮ್ ಪಲಾವ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮಶ್ರೂಮ್ ಅಂತಾರೆ ಮತ್ತು ಕನ್ನಡದಲ್ಲಿ ಅಣಬೆ ಅಂತಾರೆ. ಇದಕ್ಕೆ ರುಬ್ಕೊಳ್ಳೋಕ್ಕೆ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಶುಂಠಿ, 3 ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕೊಂಡು ಪೇಸ್ಟ್ ಮಾಡ್ಕೊಬರ್ಬೇಕು. ಇದೆಲ್ಲ ನಾನೊಂದು ಲೋಟ ಸ್ವಲ್ಪ ಹಾಕೊಂಡಿದ್ದೀನಿ ಅಳತೆ ಪ್ರಕಾರ. ಆ ಬಟ್ಲಲ್ಲಿ ತಗೊಂಡಿದ್ದೀನಿ. ನೀವು ಅದೇ ಥರ ಅಳತೆ ತಗೊಳ್ಳಿ. ಅಳತೆ ತಗೊಂಡು ಅದೇ ಬಟ್ಲಲ್ಲಿ ನೀರು ಹಾಕಬೇಕು ಅಳತೆಗೆ. ಆಮೇಲೆ ಚೆನ್ನಾಗಿ ಬರುತ್ತೆ, ಉದುರುದ್ರಾಗಿ ಬರುತ್ತೆ. ಅದಕ್ಕೆ ಇದು ಹಾಕೊಂಡು ನೀರಲ್ಲಿ ಒಂದು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ನೆನೆ ಹಾಕಬೇಕು.
10 ನಿಮಿಷ ನೆನೆ ಹಾಕಬೇಕು. ಆಮೇಲೆ ನೆಕ್ಸ್ಟು ಇದು ಒಗ್ಗರಣೆಗೆ ಒಂದು ಟೊಮೊಟೊ, ಈರುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಪಲಾವ್ ಎಲೆ ಕರಿಬೇವು ಮತ್ತು ಅಣಬೆ, ಮತ್ತು ಒಂದು ಸ್ವಲ್ಪ ಅರಿಶಿಣ, ಒಂದು ಸ್ಪೂನು, ಜಾಸ್ತಿ ಹಾಕ್ಬಾರ್ದು, ಒಂದು ಅರ್ಧ ಸ್ಪೂನು. ಮತ್ತು ರುಬ್ಕೊಂಡಿರೋ ಮಸಾಲೆ, ಮತ್ತು ಗರಂ ಮಸಾಲ ಒಂದು ಸ್ಪೂನು, ಮತ್ತು ಧನಿಯಾ ಒಂದು ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು. ಸಿಮ್ಸಿ ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. 2 ಸ್ಪೂನ್ ಆಯಿಲ್ ಹಾಕಬೇಕು ಫಸ್ಟು. ಒಂದು ಕಾದ ನಂತರ ಪಲಾವ್ ಎಲೆ ಇವೆಲ್ಲ ಇದ್ವಲ್ಲ ಅವು ಹಾಕಬೇಕು. ಆಮೇಲೆ ಈರುಳ್ಳಿ ಹಾಕಬೇಕು. ಅದಕ್ಕೆ ಒಂದು ಸ್ವಲ್ಪ ಫ್ರೈ ಆದಮೇಲೆ ನೆಕ್ಸ್ಟು ಅಣಬೆ ಹಾಕಬೇಕು. ಅದೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಫ್ರೈ ಆಗಬೇಕು ಒಂದು ಸ್ವಲ್ಪ ಚೆನ್ನಾಗಿ. ನೆಕ್ಸ್ಟು ಟೊಮೊಟೊ ಹಾಕಬೇಕು. ಟೊಮೊಟೊ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಫ್ರೈ ಆಗಬೇಕು.
ಫ್ರೈ ಆದಮೇಲೆ ಚೆನ್ನಾಗಿ ಪುದೀನ ಹಾಕಬೇಕು. ನೆಕ್ಸ್ಟು ಪುದೀನ ಹಾಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಪುದೀನ ಹಾಕೊಂಡು ಫ್ರೈ ಮಾಡ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕೋಬೇಕು ರುಚಿಯ, ಯಾಕಂದರೆ ಅಣಬೆ ಎಲ್ಲ ರುಚಿ ಹಿಡಿಬೇಕಲ್ಲ, ಈಗ ಹಾಕೋಬೇಕು. ಆಮೇಲೆ ಪೇಸ್ಟ್ ಹಾಕೋಬೇಕು. ನಾವು ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ ಇದ್ರಲ್ಲಿ ಮಿಕ್ಸ್ ಇದೆ ಅದು ಹಾಕೊಂಡು ಅದೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದೊಂದು ಸ್ವಲ್ಪ ಹಸಿ ವಾಸನೆ ಹೋಗಂಟ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ನೀರು ಹಾಕೊಂಡ್ರೆ ಸಾಕು, ಯಾಕಂದರೆ ಅದಕ್ಕೆಲ್ಲ ಹಿಡಿಬೇಕಲ್ಲ. ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಧನಿಯಾ ಪೌಡ್ರು, ಆಮೇಲೆ ಒಂದು ಸ್ವಲ್ಪ ಅರಿಶಿನ ಎಲ್ಲ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮಸಾಲೆಯ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಫ್ರೈ ಆಗಬೇಕು. ಅದೇ ಅಳತೆಯಲ್ಲಿ ಎರಡು ಬಟ್ಲು ನೀರು ಹಾಕಬೇಕು. ಎಷ್ಟು ನಾವು ಅಕ್ಕಿ ತಗೊಂಡಿರ್ತೀವೋ ಅದೇ ಅಳತೆಯಲ್ಲಿ 2 ಬಟ್ಲು ನೀರು ಹಾಕಬೇಕು. ಇಲ್ಲ ಇನ್ನೂ ಹುಡುಗ್ಬೇಕು ಅಂದರೆ 1.5 ಬಟ್ಲು ಹಾಕಿದ್ರೆ ಸಾಕು. ಆಮೇಲೆ ಅದೊಂದು ಸ್ವಲ್ಪ ಕುದೀಲಿ, ಒಂದು ಸ್ವಲ್ಪ ಕುದೀಲಿ. ಚೆನ್ನಾಗಿ ಕುದಿದ್ಮೇಲೆ ಆಮೇಲೆ ಸಾಲ್ಟ್ ಒಂದು ಸ್ವಲ್ಪ ಫಸ್ಟೇ ಹಾಕಿದ್ವಲ್ಲ ನಾವು, ಈಗ ಒಂದು ಸ್ವಲ್ಪ ಹಾಕಬೇಕು. ಆಗ ಒಂದು ಸ್ವಲ್ಪ ಹಾಕಿರ್ತೀವಿ ರುಚಿ ಹಿಡೀಲಿ ಅಣಬೆ ಎಲ್ಲ ಅಂತ, ಈಗ ಒಂದು ಸ್ವಲ್ಪ ಹಾಕಬೇಕು. ಅದೊಂದು ಸ್ವಲ್ಪ ಮಳ್ಳಬೇಕು ಎಲ್ಲ. ಅದೆಲ್ಲ ಮಳ್ಳದ್ಮೇಲೆ ಆಮೇಲೆ ಅಕ್ಕಿ ಹಾಕಬೇಕು ನಾವು. ಚೆನ್ನಾಗಿ ಮಳ್ಳಬೇಕು ಅದು. ಅದೆಲ್ಲ ಮಳ್ಳಾದ್ಮೇಲೆ ಅಕ್ಕಿ ಹಾಕ್ಬಿಟ್ಟು ಆಮೇಲೆ ಕುಕ್ಕರ್ ಮುಸ್ಕ ಕ್ಲೋಸ್ ಮಾಡಬೇಕು. ಚೆನ್ನಾಗಿ ಕುದಿಬೇಕು, ಚೆನ್ನಾಗಿ ಕುದೀಲಿ. ಚೆನ್ನಾಗಿ ಕುದಿದ್ಮೇಲೆ ಸಾಲ್ಟ್ ಎಲ್ಲ ಚೆನ್ನಾಗಿ ಸರಿಯಾಗೈತೆ ಅಂತ ನೋಡ್ಕೋಬೇಕು. ಆಮೇಲೆ ಅಕ್ಕಿ ನೆನೆಸಿರ್ತೀವಲ್ಲ, ಅಕ್ಕಿ ಎಲ್ಲ ಹಾಕಬೇಕು. ಅಕ್ಕಿ ಹಾಕೊಂಡು ಒಂದು 2 ಸ್ಪೂನು 1 ಸ್ಪೂನ್ ಅಷ್ಟಾಗಷ್ಟು ಮೊಸರು ಹಾಕಬೇಕು. ಆಮೇಲೆ ಒಂದು ಸ್ವಲ್ಪ ಕುದಿಯೋಕೆ ಬಿಡಬೇಕು. ಈಗಲೇ ಹಾಕ್ಬಿಡ್ಬಾರ್ದು ಮೊಸ್ಕ, ಯಾಕಂದರೆ ಈಗಲೇ ಹಾಕಿದ್ರೆ ಅಂಡು ಹಿಡಿತದೆ. ಒಂದು ಸ್ವಲ್ಪ ಕುದಿದ ಮೇಲೆ ಹಾಕಬೇಕು. ಆಮೇಲೆ ಲಾಸ್ಟಲ್ಲಿ ಒಂದು ಸ್ಪೂನು ಎಣ್ಣೆ ಹಾಕಬೇಕು. ಅದ್ರ ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಿದ್ರೆ ಅಂಡು ಹಿಡಿಯಲ್ಲ, ನೀಟಾಗಿ ಇರುತ್ತೆ, ಹುಡುಗಿರುತ್ತೆ ಅಂತ ಲಾಸ್ಟಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಆಮೇಲೆ ಎಣ್ಣೆ ಹಾಕಬೇಕು. ನೆಕ್ಸ್ಟು ಮುಸ್ಕು ಹಾಕಬೇಕು. ಮುಸ್ಕು ಹಾಕೊಂಡು 2 ವಿಸಲ್ ಬರ್ಸ್ಕೊಂಡ್ರೆ ಸಾಕು. ಒಂದು ಬರ್ಸ್ಕೊಂಡ್ರು ಆಯ್ತದೆ, 2 ಬರ್ಸ್ಕೊಳ್ಳೋದು ನಾನು ಆದರೆ ನಾನು 2 ವಿಸಲ್ ಬರ್ಸ್ಕೊತೀನಿ, ಯಾಕೆಂದರೆ ನನಗೆ ಸ್ವಲ್ಪ ಮಿದುವಾಗಬೇಕಾಯ್ತು ಅದಕ್ಕೆ. ಪಾಪು ಇದ್ರೊಳಗೆ ಊಟ ಸ್ವಲ್ಪ ಮಿದುವಾಗಬೇಕಾಯ್ತು ಅದಕ್ಕೆ. ಬನ್ನಿ ನೋಡೋದ ಹೇಗಾಗೈತೆ ಅಂತ ನೋಡಿ, ಎಷ್ಟೊಂದು ಚೆನ್ನಾಗಾಗೈತೆ ನೋಡಿ. ಫುಲ್ಲೆಲ್ಲ ಮೇಲ್ಗಡೆ ಬಂದೈತೆ. ಇದೆಲ್ಲ ಫುಲ್ಲು ಎಲ್ಲ ಮಿಕ್ಸ್ ಮಾಡಬೇಕೆಲ್ಲ, ಯಾಕಂದರೆ ಒಗ್ಗರಣೆಲಿ ಹಾಕಿರ್ತದೆ ಅದೆಲ್ಲ ಮೇಲೆ. ಇದೆಲ್ಲ ಮಿಕ್ಸ್ ಮಾಡ್ತೀನಿ ಬನ್ನಿ, ಹೇಗಾಗೈತೆ ಅಂತ ನೋಡಿ ನೀವು. ಇದೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಬನ್ನಿ ನೋಡೋದು ಹೇಗಾಗುತ್ತೆ ಅಂತ. ಉದುರುಗಾಗೈತೋ ಇಲ್ಲಾಂದರೆ ಮೆದುವಾಗೈತೋ ಅಂತ ನೋಡಿ. ನಾನು ಸ್ವಲ್ಪ ಮಿದುವಾಗಿ ಮಾಡ್ಕೊಂಡಿದ್ದೀನಿ. ಉದುರು ಬೇಕಾದರೆ ನಾನು ಹೇಳಿದ್ನಲ್ಲ, 1.5 ಬಟ್ಲು ಹಾಕಿದ್ರೆ ಸಾಕು ಉದುರು ಬೇಕಾದರೆ. ಇಲ್ಲ ಮಿದುವಾಗಿ ಬೇಕು ಅಂದರೆ 2 ಬಟ್ಲು ಹಾಕಿದ್ರೆ ಸಾಕು. ಅಳತೆ ತಗೊಂಡಿರ್ತೀವಲ್ಲ ನಾವು, ಅದೇ ಬಟ್ಲಲ್ಲಿ ಹಾಕಿದ್ರೆ ಸಾಕು. ಇಲ್ಲ ಅಂದರೆ ಅಳತೆ ಬಟ್ಲು ಬೇಡ ನಿಮಗೆ ಅಂದರೆ ಲೋಟದಲ್ಲಿ ಯಾವ ಥರ ತಗೋತೀರ ನೀವು ಆ ಥರ. ಈಗ ಉದ್ದುದ್ರಾಗ ಬೇಕು ಅಂದರೆ 1.5 ಲೋಟ ಅಕ್ಕಿಗೆ 3 ಲೋಟ ತಗೋಬೇಕು. ಇಲ್ಲ ಅಂದರೆ ಒಂದು ಸ್ವಲ್ಪ ಮಿದುವಾಗಿ ಬೇಕು ಅಂದರೆ 1.5 ಲೋಟ ಅಕ್ಕಿಗೆ 3 ಲೋಟ ಅಳತೆ ತಗೋಬೇಕು. ಆ ಥರ ತಗೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಈಗ ಬನ್ನಿ, ಟೇಸ್ಟ್ ಮಾಡಿ ನೋಡೋಣ ಯಾವ ಥರ ಐತೆ ಅಂತ. ಬನ್ನಿ, ನೀವು ಟೇಸ್ಟ್ ಮಾಡಿ. ಇದ್ರ ಜೊತೆಗೆ ಮೊಸರು ಬಜ್ಜಿ ಮಾಡ್ಕೊಂಡ್ರೆ ಇನ್ನೂ ಸೂಪರಾಗಿರುತ್ತೆ. ಮೊಸರು ಬಜ್ಜಿಯೋ ಬಜ್ಜಿ ಆ ಥರ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಟೇಸ್ಟಾಗಿ ತಿನ್ಬೋದು. ನಾನು ಮೊಸರು ಬಜ್ಜಿ, ಸೌತೆಕಾಯಿ ಈ ಥರ ಇತ್ತಲ್ಲ, ಅದಕ್ಕೆ ಟೇಸ್ಟ್ ಮಾಡಿ ನೋಡಿದೆ, ಸೂಪರಾಗಿತ್ತು. ಟೇಸ್ಟ್ ಮಾತ್ರ ಸೂಪರಾಗಿತ್ತು ಮಾತ್ರ. ನೀವು ಮಾಡ್ಕೊತೀನಿ. ಇವತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.